ಎಲ್ಲೆಡೆ ನಾಗರ panchami ಪ್ರಯುಕ್ತ ದೇಗುಲಗಳಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರಿದವು. ಇನ್ನು ಚಿಕ್ಕಬಳ್ಳಾಪುರ ನಗರ ಹೊರವಲಯದಲ್ಲಿರುವ ನಾಗಲಮುದ್ದಮ್ಮ ದೇವಾಲಯ, ಚಿತ್ರಾವತಿಯ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯ, ನಗರದಲ್ಲಿರುವ ಮರಳು ಸಿದ್ದೇಶ್ವರ ದೇವಾಲಯ ಹಾಗೂ ಸುಬ್ಬರಾಯನಪೇಟೆಯ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯ ಸೇರಿದಂತೆ ಹಲವು ದೇವಾಲಯಗಳಲ್ಲಿ ಬೆಳಗ್ಗಿನಿಂದಲೇ ಪೂಜೆ ಪುನಸ್ಕಾರಗಳು ನೆರವೇರಿದವು. ನಾಗರ ಪಂಚಮಿಯ ದಿನ ಸುಬ್ರಹ್ಮಣ್ಯೇಶ್ವರ ದೇವಾಲಯದಲ್ಲಿ ತನಿ ಎರೆದು ಪೂಜೆ ಸಲ್ಲಿಸಿದರೆ ಭೋಗ ಭಾಗ್ಯಗಳು ದೊರೆಯಲಿದ್ದು ನಾಗದೋಷ ನಿವಾರಣೆ ಆಗಲಿವೆ ಎಂಬ ನಂಬಿಕೆ ಇರುವುದರಿಂದ ಆಸ್ತಿಕ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಹುತ್ತಗಳಿಗೆ ಮತ್ತು ನಾಗಾರಾಧನೆಯ ದೇವಾಲಯಗಳಿಗೆ ತೆರಳಿ ಸ್ವಾಮಿಯ ಪೂಜಾ ಕೈಂಕರ್ಯಗಳಲ್ಲಿ ಭಾಗಿಯಾಗಿ ಭಕ್ತಿಯನ್ನು ಮೆರೆದರು. ಹಾಗೇನೆ ಗಂಗಮ್ಮಗುಡಿ ರಸ್ತೆಯಲ್ಲಿರುವ ಗಂಗಮ್ಮ ದೇವಿಗೆ ಶ್ರಾವಣ ಶುಕ್ರವಾರದ ಪ್ರಯುಕ್ತ ವಿಶೇಷ ಪೂಜೆ ನೆರವೇರಿತು. ಭಕ್ತಾದಿಗಳು ಶ್ರದ್ಧಾಭಕ್ತಿಯಿಂದ ದೀಪಗಳನ್ನು ಬೆಳಗಿದರು.
ತಗೊಳ್ಳಿ ಮಂಗಳಾರತಿ ತಗೊಳ್ಳಿ. ಪೂಜೆ ಆಗಿರೋರು ಮಂಗಳಾರತಿ ತಗೊಳ್ಳಿ. ಆಗಿರೋರು ಬಂದ್ಬಿಡಿ ಈ ಕಡೆ. ಬಂದ್ಬಿಡಿ, ಆಗಿರೋರು ಬಂದ್ಬಿಡಿ ಈ ಕಡೆ.
ಇದು ಇನ್ನೊಂದು ಸಿಸ್ಟಮ್ ಕೊಡ್ತಾರೆ. ಮಂಗಳಾರತಿ ಆಯ್ತಾ?
ಶ್ರೀ ಜಾಲಾರಿ ಗಂಗಮ್ಮ ದೇವಾಲಯದ ಅರ್ಚಕ ಡಿ ಎನ್ ರಮೇಶ್ ಆದ ನಾನು. ಚಿಕ್ಕಬಳ್ಳಾಪುರದಲ್ಲಿ ಶ್ರೀ ಜಾಲಾರಿ ಗಂಗಮ್ಮ ಅಂದರೆ ಗ್ರಾಮ ದೇವತೆ, ನಗರ ದೇವತೆ ಆಗಿರೋದ್ರಿಂದ ಇಲ್ಲ ವಿಶೇಷವಾಗಿ ಶುಕ್ರವಾರ ರಾಹುಕಾಲದ ನಿಂಬೆಹಣ್ಣು ಪೂಜೆಯನ್ನು ಮಾತೆಯರು ಬಂದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಅವರು ಹರಕೆಯನ್ನು ಮಾಡಿಕೊಂಡು ಹರಕೆ ತೀರಿದ ನಂತರ ಒಂದು ಹನ್ನೊಂದು ವಾರ, ಒಂಬತ್ತು ವಾರ, ಐದು ವಾರ ಅಂತ ಹೇಳ್ಬಿಟ್ಟು ಹರಕೆ ಮಾಡಿಕೊಂಡು ಆ ಹರಕೆ ಪ್ರಕಾರವಾಗಿ ಅವರ ಕಷ್ಟ ಕಾರ್ಪಣ್ಯಗಳು ನಿವಾರಣೆ ಆಗ್ತಾ ಇರೋದ್ರಿಂದ ಅವ್ರು ನಿಂಬೆಹಣ್ಣು ಪೂಜೆ ಬಂದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತಿನ ವಿಶೇಷ ಅಂದರೆ ನಾಗರ panchami ಆಗಿರೋದ್ರಿಂದ ಇವತ್ತು ವಿಶೇಷ ಪೂಜೆ ಮತ್ತು ಪ್ರಸಾದ ವಿನಿಯೋಗವನ್ನು ಏರ್ಪಡಿಸಿದ್ದು ಭಕ್ತಾದಿಗಳು ತುಂಬ ಸಹಕರಿಸಿ ಅಮ್ಮನವರು ದರ್ಶನ ಪಡ್ಕೊಂಡು ಹೋಗ್ತಾ ಇರ್ತಾರೆ.
ಇನ್ನು ನಗರದ ಹೊರವಲಯದ ನಾಗಲಮುದ್ದಮ್ಮ ದೇವಾಲಯದಲ್ಲಿ ಬೆಳಗ್ಗಿನಿಂದಲೇ ಭಕ್ತಾದಿಗಳು ಆಗಮಿಸಿ ನಾಗಲಮುದ್ದಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸುತ್ತಿದ್ದ ದೃಶ್ಯಗಳು ಸಾಮಾನ್ಯವಾಗಿದ್ದವು.
ನನ್ನ ಹೆಸರು ಕಲ್ಪನಾ ಅಂತ. ಈ ದೇವಸ್ಥಾನ ತುಂಬ ದಿನದಿಂದ ಬರ್ತಾ ಇದ್ದೀವಿ. ಸ ಮಂಗಳವಾರ ಮಂಗಳವಾರ ಬರ್ತೀವಿ, ಪೂಜೆ ಮಾಡ್ತೀವಿ. ಹಾಗೆ ಷಷ್ಠಿ, panchami ಎಲ್ಲ ಹಬ್ಬಗಳಿಗೂ ಬಂದು ಇಲ್ಲೇ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಹುಟ್ಟೆಗೆ ಪೂಜೆ ಮಾಡೋದು, ದೇವ್ರಿಗೆ ಪೂಜೆ ಮಾಡಿಸೋದು ಎಲ್ಲ ಮಾಡಿಸ್ತೀವಿ. ಇಲ್ಲ ಬಂದರೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ನಾವು ಯಾವಾಗಲೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಅಣ್ಣ ತಮ್ಮರು ಚೆನ್ನಾಗಿರಬೇಕು ಅಂತ ಪೂಜೆ ಮಾಡಿಬಿಟ್ಟು ಇಲ್ಲಿ ದೇವ್ರ ಮೇಲೆ ಅಕ್ಷತೆ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆ ಅಕ್ಷತೆ ತಗೊಂಡೋಗಿ ಅಣ್ಣ ತಮ್ಮಂದಿರು ಇರೋ.
ಅಂತೆಯೇ ನಗರದಲ್ಲಿರುವ ಸುಬ್ಬರಾಯನಪೇಟೆ ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯದ ಆವರಣದಲ್ಲಿನ ನಾಗರ ಕಲ್ಲುಗಳಿಗೆ ನವ ವಧುವರರು, ಗುರು ಹಿರಿಯರು ತಮ್ಮ ತಮ್ಮ ಕುಟುಂಬಸ್ಥರೊಂದಿಗೆ ಬಂದು nag panchami ಪೂಜೆಯಲ್ಲಿ ಭಾಗಿಯಾಗಿ ಭಕ್ತಿಭಾವ ಮೆರೆದರು. ಶ್ರೀ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು.
ನನ್ನ ನನ್ನ ಹೆಸರು ಗಂಗಾಧರ ಮೂರ್ತಿ ಅಂತೇಳಿ, ಚಿಕ್ಕಬಳ್ಳಾಪುರದ ನಿವಾಸಿ. ಇಲ್ಲಿ ಇವತ್ತು ನಾಗರ panchami ಅಂತಂದರೆ ಭಾಳ ವಿಶೇಷವಾದ ದಿನ. ಇವತ್ತು ನಾಗರ panchami ದಿವಸ ಒಂದು ದೇವರ ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಹರಕೆ ಹೊತ್ಕೊಂಡು ಹೋಗ್ಬಿಟ್ರೆ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕಲಹಗಳಿಲ್ದಿರ ಒಂದು ದೇವರ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನೋದು ಈ panchami ದಿವಸ ಒಳ್ಳೆಯ ದಿವಸ. ಅದಕ್ಕೆ ಪ್ರತಿಯೊಂದು ಊರಲ್ಲೂ ಇವತ್ತು ನಾಗರ panchami ದಿವಸ, ಅದರಲ್ಲೂ ಹೆಚ್ಚಾಗಿ ಹೆಣ್ಣು ಮಕ್ಕಳು ಭಾಳ ವಿಶೇಷವಾಗಿ ಈ ದೇವಸ್ಥಾನದ ಅರ್ಚೆ ಪೂಜೆ ಮಾಡ್ಕೊಂಡು ಬಂದು ಇಲ್ಲಿ ಏನು ಹರಕೆ ಹೊತ್ಕೊಂಡು ಹೋಗ್ತಾರೋ ಅದು ನೆರವೇರುತ್ತೆ ಅನ್ನೋದು ಮೊದಲಿಂದ ಬಂದಿರತಕ್ಕಂಥ ಪದ್ಧತಿ. ಅದರಿಂದ ಇವತ್ತು ಈ ದೇವಸ್ಥಾನದಲ್ಲಿ ಹೋಮ ಎಲ್ಲ ಹವನ ಎಲ್ಲ ಇಟ್ಕೊಂಡಿದ್ದಾರೆ. ಒಳ್ಳೆ ಜಾತ್ರೆ ನಡೆದಂಗೆ ಜ ಜನಸ್ತೋಮ ಬೇಕಾದಷ್ಟು ಜನ ಬರ್ತಾ ಇದ್ದಾರೆ. ಅದರಿಂದ ಇದು ಪವಿತ್ರವಾದ ದೇವಸ್ಥಾನದಿಂದ ಸುಮಾರು ಚಿಕ್ಕಬಳ್ಳಾಪುರ ತಾಲೂಕಲ್ಲ, ಬೇರೆ ತಾಲೂಕು ಬೇರೆ ಡಿಸ್ಟಿಕ್ಲಿಂದನೂ ಬರ್ತಾ ಇರ್ತಕ್ಕಂಥ ದೇವಸ್ಥಾನ. ಈ ದೇವಸ್ಥಾನ ಸುಮಾರು ವರ್ಷಗಳ ಹಿಂದೆ ಗೋವಿಂದಪ್ಪ ಅಂತ ಹೇಳ್ಬಿಟ್ಟು ಈ ಭೂಮಿಯ ಮಾಲೀಕರವರು, ಅವರು ಏನೋ ಒಂದು ಕನಸಲ್ಲಿ ಬಂದು ನಿನ್ನ ಒಂದು ದೇವಸ್ಥಾನದಲ್ಲಿ ನಿನ್ನ ಒಂದು ಜಾಗದಲ್ಲಿ ಒಂದು ಹಳೆಯ ಒಂದು ಶಿಲೆ ಇದೆ, ಅದನ್ನು ಪ್ರತಿಷ್ಠಾಪನೆ ಮಾಡಿದರೆ ನಿಮಗೆ ಒಳ್ಳೇದಾಗುತ್ತೆ, ನೀವು ಊರಿಗೂ ಒಳ್ಳೇದಾಗುತ್ತೆ ಅಂತೇಳಿ ಅವ್ರಿಗೆ ಏನೋ ಒಂದು ದೇವರ ಒಂದು ನೆನ್ಸು ನೆಪ ನೆಪದಲ್ಲಿ ಬಂದಾಗ ಅವ್ರು ಬಂದು ನೋಡಿದಾಗ ಅವ್ರಿಗೊಂದು ಕಲ್ ಸಿಕ್ತು. ಆವಾಗ ಅವರು ಈ ದೇವಸ್ಥಾನ ಇಂಪ್ರೂವ್ ಮಾಡಲಿಕ್ಕೆ ಭಾಳಷ್ಟು ಶ್ರದ್ಧೆ ಪಟ್ಟು ಕಷ್ಟದಿಂದ ಈ ದೇವಸ್ಥಾನ ಕಟ್ಟಿದ್ದಾರೆ. ಅವರ ಶ್ರಮೆ ಅಂತಂದರೂ ಹೇಳೋಕ್ಕಾಗೋದಿಲ್ಲ. ಅವರ ತದನಂತರ ಅವ್ರ ತಮ್ಮವರು ಈ ಒಂದು ಕಾರ್ಯಕ್ರಮ ನೆರವೇರಿಸ್ಕೊಂಡು ಹೋಗ್ತಾ ಇದ್ರೆ ಈ ಒಂದು ದೇವಸ್ಥಾನಕ್ಕೆ ಅಪಾರವಾದ ಭಕ್ತರ ಸಂಖ್ಯೆ ಹೆಚ್ಚಾಗಿದೆ. ಎಲ್ಲ ಜನ ಬಂದು ಶ್ರದ್ಧಾಭಕ್ತಿಯಿಂದ ಬಂದು ಆ ದೇವರಿಗೆ ಹರಕೆ ಮಾಡ್ಕೊಂಡೋಗಿ ಹೋದ್ಮೇಲೆ ಅವರು ಏನು ಇಷ್ಟಾನುಸಾರ ದೇವರ ಹರಕೆ ಇದೆಯೋ ಅದು ನೆರವೇರಿಸ್ಕೊಡ್ತಾ ಇದೆ. ಆ ಒಂದು ಇದರಿಂದ ಈ ದೇವಸ್ಥಾನ ಬಹಳ ಪ್ರಸಿದ್ಧವಾಗಿದೆ. ಅದರಿಂದ ಎಲ್ರಿಗೂ ಈ ದೇವರು ಒಳ್ಳೇದು ಮಾಡಲಿ. ಇದೇ ಥರ ಈ ದೇವಸ್ಥಾನ ಇನ್ನೂ ಅನೇಕ ಊರುಗಳಿಂದ ಬಂದು ಪ್ರಸಿದ್ಧವಾದ ಪುಣ್ಯಕ್ಷೇತ್ರ ಆಗಲಿ ಅಂತೇಳಿ ನಾವೆಲ್ಲ ಬಯಸ್ತಾ ಇದ್ದೀವಿ. ಇದರಿಂದ ದೇವರಿಗೆ ನಾನು ವಂದಿಸ್ತಾ ಇದ್ದೀನಿ.
ಇನ್ನು ತಾಲೂಕಿನ ಹಲವು ನಾಗಾರಾಧನೆಯ ದೇವಾಲಯಗಳ ಆವರಣದಲ್ಲಿ ಪೂಜೆಗೆ ಬರುವ ಭಕ್ತಾದಿಗಳಿಗೆ ಹರಕೆ ಹೊತ್ತ ದಾನಿಗಳು ತೀರ್ಥ ಪ್ರಸಾದ ವಿನಿಯೋಗದ ವ್ಯವಸ್ಥೆ ಮಾಡಿದ್ದರು. ಪೂಜೆ ಮುಗಿಸಿಕೊಂಡು ಬಂದ ಭಕ್ತರು ಪ್ರಸಾದ ಸೇವಿಸಿ ತೆರಳುತ್ತಿದ್ದರು. ಒಟ್ಟಾರೆ ನಾಗರ ಪಂಚಮಿಯನ್ನು ಜನತೆ ಶ್ರದ್ಧಾ ಭಕ್ತಿಯಿಂದ ಆಚರಿಸುವ ಮೂಲಕ ಶ್ರಾವಣ ಮಾಸದಲ್ಲಿ ಬರುವ ಹಬ್ಬಗಳ ಹಾದಿಗೆ ಮುನ್ನುಡಿ ಬರೆದರು. Kalavara Arun, M M TV news, Chikkaballapur.